ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಧನ್ಯವಾದಗಳು ಸರ್.
ಸರ್ ಹೇಳಿ, ಏಕೆ ಇಂಥ ಒಂದು ಸ್ಕೂಲಲ್ಲೇ ನಿಮ್ಮ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು, ಮಕ್ಕಳಿಗೆ ಈ ಥರದ ಒಂದು ಕಲಿಕಾ ಒಂದು ಸಾಮಗ್ರಿಗಳನ್ನ ಕೊಡಬೇಕು ಅಂತಂದ್ಬಿಟ್ಟಂತೆ ಆಲೋಚನೆ ಬಂದಿರೋದಕ್ಕೆ ಮೊದಲನೇ ಬಾರಿಗೆ ಧನ್ಯವಾದಗಳು sir.
Thank you sir, thank you.
ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಉಮೇಶ್ ಅಂತ ಹೇಳಿ, ವರ್ಣಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರು, ಚಿಕ್ಕಬಳ್ಳಾಪುರ. ನಮ್ಮ ತಂದೆಯ ಹೆಸರು ಟೆಲಿಫೋನ್ ಗಂಗಪ್ಪ ಅಂತ ಹೇಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಲಕ್ಷ್ಮಮ್ಮ ಅಂತ ಹೇಳಿ ನಮ್ಮ ತಾಯಿಯವರ ಹೆಸರು. ಸೊ ಇದೇ ಚಿಕ್ಕಬಳ್ಳಾಪುರದಲ್ಲೇ ಭಾಳಷ್ಟು ಸಾಧನೆಗಳನ್ನ ನಮ್ಮ ತಂದೆಯವರು ಮಾಡಿದ್ದಾರೆ, ಭಾಳಷ್ಟು ಬಡವರಿಗೂ ಸಹಾಯ ಮಾಡಿದ್ದಾರೆ. ಸೊ ಈ ಹುಟ್ಟುಹಬ್ಬನ ಒಂದು ಮಕ್ಕಳ ಜೊತೆ ಒಂದು ಸೇವಾ ಕಾರ್ಯಕ್ರಮದ ಮೂಲಕ ಮಾಡಿಕೊಳ್ಬೇಕು ಅನ್ನೋದು ಎಲ್ಲೋ ಒಂದು ಕಡೆ ಸೊ ಈ ಮಕ್ಕಳ ನಗುನ ನೋಡಿದಾಗ ಭಾಳ ಖುಷಿ ಆಗುತ್ತೆ. ಆ ಸಂತೋಷಕ್ಕೆ ನಾವು ಬೆಲೆ ಕಟ್ಟೋದಕ್ಕಾಗೋದೇ ಇಲ್ಲ. ಸೊ ಎಲ್ಲೆಲ್ಲೋ ಏನೇನೋ ಮಾಡಿಕೊಂಡು ಇರೋ ಬದಲು ಸೊ ಇಂಥ ಒಂದು ಶಾಲೆಯಲ್ಲಿ ಮಕ್ಕಳ ಜೊತೆ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇರೋದು ಬಹಳಷ್ಟು ಖುಷಿ ತಂದಿದೆ. ಈ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿನ, ನಮ್ಮ ಗುರುಗಳನ್ನ ನೆನೆಸ್ಕೊಳ್ತಾ, ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ ಕೂಡ ನೆನೆಸ್ಕೊಳ್ತಾ ಇದ್ದೀನಿ. ಅವರಿಲ್ಲದೆ ನಮಗೆ ಜೀವನ ಅನ್ನೋದೇ ಇಲ್ಲ. ಇವತ್ತು ನಾನು ಎಮ್ ಟೆಕ್ವರೆಗೂ ಓದ್ಕೊಂಡು ಬಂದಿದ್ದೀನಿ ಅಂತಂದರೆ ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಫೂರ್ತಿಗಳು, ಸೊ ಅವರಿಂದ ಒಂದು ಆದರ್ಶವನ್ನು ತಗೊಂಡು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಹಾಗೆ ನಮ್ಮ ಮನೆಯೇ ನನಗೆ ದೊಡ್ಡ ದೇವಾಲಯ ಇರ್ತಾರೆ, ನಮ್ಮ ತಂದೆ ತಾಯಿನೇ ದೇವರು. ಹಾಗೆ ನಮ್ಮ ಮನೆಯಲ್ಲಿ ಮಾನ್ಯ ನಮ್ಮ ದೊಡ್ಡಣ್ಣವರು ನಮ್ಮ ತಂದೆಯ ನಂತರ ಸ್ಥಾನದಲ್ಲಿ ಇರ್ತಾರೆ. ಅವರಿಂದ ಬಹಳಷ್ಟು ಮಾರ್ಗದರ್ಶನ ಕೂಡ ಪಡ್ಕೊಂಡಿದ್ದೀನಿ. ಅವರ ಹೆಸರು ಹರೀಶ್ ಅಂತ ಹೇಳಿ, ಚಿಕ್ಕಬಳ್ಳಾಪುರದ ಜಿಲ್ಲಾಧ್ಯಕ್ಷ.
ಒಂದು ನಿಮಿಷ.
ನಮ್ಮ ತಂದೆಯ ನಂತರ ಮನೆಯಲ್ಲಿ ಹಿರಿಯ ಮಗ ಹರೀಶ್ ಅಂತ ಹೇಳಿ, ಅವರು ಈಗ ಚಿಕ್ಕಬಳ್ಳಾಪುರದ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಅವರಿಂದ ಕೂಡ ಬಹಳಷ್ಟು ನಾನು ಕಲಿತಿದ್ದೀನಿ. ಸೊ ಅವರೆಲ್ಲ ಸಮಾಜದ ಬಗ್ಗೆ ಏನಂತ ಕಳಕಳಿ ಇಟ್ಕೊಂಡಿದ್ರು ಅದೇ ಮಾರ್ಗದಲ್ಲಿ ನಾನು ಹೋಗ್ತಾ ಇದ್ದೀನಿ. ಸೊ ಈ ಮಕ್ಕಳಿಗೋಸ್ಕರ ಇವತ್ತೇನೆಲ್ಲ ಮಾಡಿದೀವಿ, ಆ ಖುಷಿನ ನೋಡಿ ಹುಟ್ಟು ಹಬ್ಬ ಅಂತಂದ್ರೆ ಸೊ ನಾಲ್ಕು ಜನಕ್ಕೆ ಸಹಾಯ ಮಾಡೋದು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಸೊ ಇಷ್ಟಕ್ಕೆ ಸಹಕರಿಸಿದಂತಹ ಇಲ್ಲಿನ ಶಾಲೆಯ ಮುಖ್ಯೋಪಾಧ್ಯಾಯರು, ಪ್ರೀತಿಯ ಮಕ್ಕಳು ಹಾಗೂ ಹಿರಿಯ ಮುಖಂಡರು, ಗ್ರಾಮಸ್ಥರು ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಓಕೆ ಸರ್, ನೀವು ವರ್ಷ ವರ್ಷ ಇದೇ ರೀತಿ ಮುಂದುವರಿಯುತ್ತಾ ಇನ್ಮೇಲೆ, ಇಲ್ಲಾಂದ್ರೆ ಈ ವರ್ಷಕ್ಕೆ ಮಾತ್ರ ಸೀಮಿತ ಆಗುತ್ತೆ?
ಇಲ್ಲ, ಹಾಗೇನಿಲ್ಲ. ಲಾಸ್ಟ್ ಇಯರ್ ಕೂಡ ಒಂದು ಶಾಲೆಯಲ್ಲಿ ಇದೇ ಕಾರ್ಯಕ್ರಮನೇ ಇದೇ ಹುಟ್ಟುಹಬ್ಬಕ್ಕೆ ಮಾಡ್ಕೊಂಡಿದ್ದೆ. ನನಗೆ ಹೇಗೆ ಅಂತಂದ್ರೆ ತಿಂಗಳಿಗಾಗ್ಲಿ ಎರಡು ತಿಂಗಳಿಗಾಗ್ಲಿ ಒಂದು ನನ್ನ ಕೈಲಾದಷ್ಟು ನನ್ನ ಸಂಪಾದನೆಯಲ್ಲಿ ಒಂದು ಸೇವಾ ಕಾರ್ಯಕ್ರಮ ಅನ್ನೋದು ಮಾಡ್ತಾ ಇರ್ತೀನಿ. ಇದು ಮುಂದಿನ ದಿನಗಳಲ್ಲೂ ಕೂಡ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ. ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನೆ, ಎಷ್ಟಾಗುತ್ತೆ ಅಷ್ಟು ನಾವು ಸೇವನೆ ಮಾಡೋದ್ರಿಂದ ಬಹಳಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ಕೂಡ ನಾನು ಹೀಗೆ ಇರ್ತೀನಿ, ಹೀಗೆ ಮುಂದುವರಿತೀನಿ ಅಂತ ಹೇಳ್ತೀನಿ.
ಈ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದಂತಹ ನನ್ನ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಹಾಗೂ ಎಲ್ಲ ಮುಖಂಡರು ಹಾಗೂ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಬಹಳಷ್ಟು ಜನ ನನಗೆ ಶುಭಾಶಯನ ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಪರ್ಸ್ನಲ್ ಆಗಿ ಕಾಲ್ ಮಾಡಿ ಬಂದು ತಿಳಿಸಿದಿರ. ಎಲ್ಲರಿಗೂ ನನ್ನ ಪರವಾಗಿ, ವೈಯಕ್ತಿಕ ಪರವಾಗಿ ಶುಭಾಶಯ ಕೋರಿದಂತಹ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇಂತಿ ನಿಮ್ಮ ಉಮೇಶ್.